ಲೆಗ್ ಸೈಡ್ ಭಾಗದಲ್ಲಿ ಪೂಲ್ ಮಾಡುವಂತ ಪ್ರಯತ್ನ, ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಈ ಬಾರಿ. ಈಗ ವಿಜೇತರು ಕೂಡ ಫೈನಲ್ ಪಂದ್ಯಾವಳಿ ಸೀಸನ್ 5 ಫೈನಲ್ ಪಂದ್ಯಾವಳಿ ಮಲ್ಲಾಪುರ ತಂಡ ಗೆದ್ದು ಬೀಗಿದೆ. ದಯಮಾಡಿ ಭೋವಿ ಸಮಾಜದ ಹಿರಿಯ ಮುಖಂಡರು ಯಾರಾದ್ರೂ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಫೈನಲ್ ಪಂದ್ಯಾಟ ಬೈರಗೊಂಡನಹಳ್ಳಿ ಚಾಂಪಿಯನ್ಸ್ ಲೀಗ್ ಸೀಸನ್ 5ನ ಪಂದ್ಯದಲ್ಲಿ ಮಲ್ಲಾಪುರ ಮೊದಲ ಬಹುಮಾನ ಹಾಗೂ ದ್ವಿತೀಯ ಬಹುಮಾನ ಯಾದವಪುರ ತೇಜ್ ಅವರು. ದಯಮಾಡಿ. ಸಹಕರಿಸಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ಜೇನುಕಲ್ಲು ಸ್ನೇಹಿತರಿಗೆ ಶಾಂತಿಯನ್ನು ಕೋರುತ್ತಾ ಮೊದಲ ತೀರ್ಮಾನವನ್ನು ನಮ್ಮ ಬೈರಗೊಂಡನಹಳ್ಳಿ ಉದಯ್ ಕುಮಾರ್, ರಮೇಶ್ ಹಾಗೂ ಪರಮೇಶ್ವರ್ ಅವರು ನಮ್ಮ ಜೇನುಕಲ್ ಸವಿ ನೆನಪಿನಲ್ಲಿ ಒಂದು ಟೂರ್ನಿಯನ್ನ ನಡೆಸಬೇಕು ಅಂತ ತೀರ್ಮಾನ ಮಾಡಿ ಎಲ್ಲರೂ ಗಾಂಧಿನಗರ ಹಾಗೂ ಬೈರಗೊಂಡನಹಳ್ಳಿ ಹುಡುಗರು ಅಣ್ಣ ತಮ್ಮಂದಿರ ರೀತಿಯಲ್ಲಿ ಹಗಲು ರಾತ್ರಿ ಶ್ರಮಪಟ್ಟು ಬೈರಗೊಂಡನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಆನಂದ್ ಅವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರೊಂದು ಎರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ತಾ ಇದ್ದೀವಿ.
ಎಲ್ಲ ಕ್ರೀಡಾಪಟುಗಳಿಗೆ ನಮ್ಮ ಅಭಿನಂದನೆಗಳು. ಎಲ್ಲ ಆಯೋಜಕಗಳಿಗೆ ಎಲ್ಲ ಧನ್ಯವಾದಗಳು.
ಆನಂದ್ ಅವ್ರಿಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಎಲ್ಲ ರೀತಿಯಾದಂಥ ಹುಡುಗರಿಗೆ ಸಪೋರ್ಟ್ ಮಾಡುವಂತ ನಮ್ಮ ಮೀನಣ್ಣವರು ಕೂಡ ಇವತ್ತು ನಮ್ಮ ಬೈರಗೊಂಡನಹಳ್ಳಿ ತಂಡಕ್ಕೆ ಪರಮೇಶ್ವರ್ ಅವರು ಕೇಳ್ಕೊಂಡಾಗ ಬಹಳ ಹೃತ್ಪೂರ್ವಕವಾಗಿ ಬಂದಿರ್ತಾರೆ. ಮೀನಣ್ಣವರು ಒಂದು ಎರಡು ಮಾತುಗಳನ್ನ ಆಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಹಲೋ ಹಲೋ, ಹಾಗೆ ನನ್ನ ಗೆಳೆಯ ಜೇನುಕಲ್ ಅನ್ನೋ ಹೆಸರು ಹುಡುಗ ತೀರ್ಕೊಂಡಿದ್ದಾನೆ. ಅವನಿಗೆ ಒಂದು ಭಕ್ತಿಪೂರ್ವಕ ಶ್ರದ್ಧಾಂಜಲಿಯನ್ನ ನಾವು ಹೇಳಿಕೊಂಡು, ಹಾಗೆ ಎಲ್ಲ ನಮ್ಮ ಗುರು ಹಿರಿಯರಿಗೆ ಎಲ್ಲರಿಗೂ ನಾವು ವಂದಿಸ್ತಾ ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ. ಕಳೆದ ಬಾರಿ ಟೂರ್ನಮೆಂಟ್ ಇಲ್ಲಿ ಗೆದ್ದವ್ರು ಯಾರು? ಕಳೆದ ಬಾರಿ ಟೂರ್ನಮೆಂಟ್ ಬೋಚನಹಳ್ಳಿ ಕಾವಲು. ಯಾಕೆ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಈ ಸತಿ ಗೆದ್ದಿರೋರು ಯಾರು? ಮಲ್ಲಾಪುರ. ಕ್ರಿಕೆಟ್ ಯಾರಪ್ಪನ ಸೊತ್ತು ಅಲ್ಲ, ಕಷ್ಟಪಟ್ಟು ಆಡ್ದವ್ನು ಗೆಲ್ತಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆಗೋಸ್ಕರ ನಿಮ್ಗೆ ಹೇಳ್ತಾ ಇದ್ದೇನೆ. ಇದರಲ್ಲಿ ಯಾರು ಅನ್ಯತಾ ಭಾವಿಸ್ಬೇಡ್ರಿ. ಯಾಕೆಂತಂದ್ರೆ ಕ್ರಿಕೆಟ್ ಒಂದು ಕ್ರೀಡಾ ಸ್ಫೂರ್ತಿಯಾಗಿ ಎಲ್ಲರೂ ಬಂದು ಆಡ್ಬೇಕು ಅಷ್ಟೇ. ಗೆಲುವು ಸೋಲು ಅನ್ನೋದು ಭಗವಂತ ಕೊಡ್ತಾನೆ. ಹಾಗಾಗಿ ಮಲ್ಲಾಪುರದವ್ರು ಗೆದ್ದಿದ್ದೀರಾ, ಅದಕ್ಕೆ ನಾನು ತಮಗೆ ಶುಭಾಶಯಗಳನ್ನು ಕೋರ್ತಾ ಒಂದೆರಡು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಿದ್ದೇನೆ.
ಉತ್ತಮವಾದ ಸಂದೇಶ ಕೊಟ್ಟಂತ ಮೀನಣ್ಣ ಅವ್ರಿಗೆ ಧನ್ಯವಾದಗಳು. ಅದೇ ರೀತಿ ಅರಸೀಕೆರೆ ತೇಜಸ್ ಅವರು ಕಾರ್ಯಕ್ರಮಕ್ಕೆ ಭಾಗಿಯಾಗಿರ್ತಾರೆ. ಅವರು ಎರಡು ಮಾತುಗಳನ್ನ ಆಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೇನೆ.
ಎಲ್ಲರಿಗೂ ಶುಭ ಸಂಜೆ. ಏನಿವತ್ತು ಏನು ಜೇನುಕಲ್ಲು ಅಂತ ಹೆಸರಿನ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ, ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮುಖಾಂತರ ಏನು ಬೈರ್ಗೋಡ್ನಲ್ಲಿ ನಮ್ಮ ಪರಮೇಶ್ವರಣ್ಣ ಅವರು ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಅರಸೀಕೆರೆ ತಾಲೂಕಿನಲ್ಲಿ ಇವತ್ತು ಆನಂದಣ್ಣ ಆಗಿರ್ಬೋದು, ಪರಮೇಶ್ವರಣ್ಣ ಆಗಿರ್ಬೋದು, ಅವ್ರ ಗೆಳೆಯರು ಎಲ್ಲರೂ ಆಗಿರ್ಬೋದು, ಇವತ್ತು ಖುಷಿ ಆಗುತ್ತೆ. ಯಾಕಂದ್ರೆ ಈ ಭಾಗದಲ್ಲಿ ಹೋಗ್ಬೇಕಾದ್ರೆ ವರ್ಷಕ್ಕೆ 2-3 ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತಾರೆ. ಅಂದ್ರೆ ಅವ್ರಿಗೆ ಎಷ್ಟು ಕ್ರೀಡೆ ಮೇಲೆ ಇಷ್ಟ ಇದೆ ಅಂತ ಹೇಳ್ಬಿಟ್ಟು ಇಲ್ಲೇ ತಿಳ್ಕೊಬೇಕಾಗುತ್ತೆ. ಈಗ ಅವ್ರಿಗೆ ಸಪೋರ್ಟ್ ಮಾಡುವಂತ ಎಲ್ಲಾ ಗೆಳೆಯರು ಇರ್ಬೋದು, ಸ್ನೇಹಿತರು ಇರ್ಬೋದು, ಅವರಿಗೆಲ್ಲ ಹೃತ್ಪೂರ್ವಕ ಒಂದು ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತೇನೆ. ವಂದನೆಗಳು.
ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಪ್ರತಿ ವರ್ಷನೂ ಕೂಡ. ಅದೇ ರೀತಿ ಈ ಸರಿನೂ ಕೂಡ ಆನಂದಣ್ಣ ಮತ್ತೆ ಶೇಖರ್ ಅವರು ಬ್ಯಾಟ್ ಮತ್ತು ಬಾಲ್ ದಾನಿಗಳಾಗಿರ್ತಾರೆ. ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ತಮ್ಮಣ್ಣವ್ರಿಗೂ ಅಭಿನಂದನೆಗಳು. ಅದೇ ರೀತಿ ಮೊದಲನೇ ಪ್ರಥಮ ಬಹುಮಾನ ದಾನಿಗಳು ಧರ್ಮಣ್ಣ, ಉದಯ್ ಕುಮಾರ್, ಶಿವಣ್ಣ, ಅದೇ ರೀತಿ ಮಂಜಣ್ಣ ಬೇರ್ಗೊಂಡಳ್ಳಿ, ಮಂಜುನಾಥ ಅರಸೀಕೆರೆ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಮೀನಣ್ಣನವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈಗ ಬೈರಗೊಂಡನಹಳ್ಳಿ ಚಾಂಪಿಯನ್ಸ್ ಲೀಗ್ ಸೀಸನ್ 5 ನ ಬಹುಮಾನ ವಿತರಣೆ ಮಾಡ್ತಾ ಇದೀವಿ. ಮೊದಲ ಬಾರಿಗೆ ಆ ಮಕ್ಕಳು ಕೂಡ ಭಾಗವಹಿಸಿ ಗಾಂಧಿನಗರ ಮತ್ತು ಬೈರಗೊಂಡನಹಳ್ಳಿ ಎರಡು ತಂಡಗಳು ಆಟವಾಡ್ತಾ ಇವೆ. ಬೈರಗೊಂಡನಹಳ್ಳಿ ತಂಡದ ಮಕ್ಕಳಿಗೆ ಮೊದಲನೇ ಬಹುಮಾನವನ್ನ ನಮ್ಮ ಮಂಜಣ್ಣ ಅರಸೀಕೆರೆ ಅವರು ಕೊಡ್ತಾ ಇದ್ದಾರೆ.
ಮೊದಲನೇ ಬಹುಮಾನ ಬೈರ್ಗೊಂಡಳ್ಳಿ ತಂಡದ ಮಕ್ಕಳಿಗೆ ಮಂಜಣ್ಣ ಅವರು ನೀಡ್ತಾರೆ. ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕಾಗಿ ವಿನಂತಿ. ಮಲ್ಲಪುರ ಚಂದ್ರ ಅವರಿಗೆ ಮ್ಯಾನ್ ಆಫ್ the ದಯಮಾಡಿ ಬೈರ್ಗೊಂಡಳ್ಳಿ ಮಂಜಣ್ಣ ಅವರು ಅವರಿಗೆ ಬಹುಮಾನ ವಿತರಿಸಬೇಕಂತ ದಯಮಾಡಿ ನಾವು ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕು. ಒಂದರ ಮ್ಯಾಚ್ ಅಲ್ಲಿ 54 ಅಂಕಗಳನ್ನ ದಯಮಾಡಿ ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕು. ಕೋಟವಲೆ ದಯಮಾಡಿ ತಮೇಳವರು ಹರೀಶ್ ಅವರಿಗೆ ಬಹುಮಾನವನ್ನು ವಿತರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. Harish highest run man of the match ನೀಡ್ತಾ ಇದ್ದೇವೆ. ನಾಗರಾಜ್ಪುರ ತಂಡದವರು ದಯಮಾಡಿ ವೇದಿಕೆ ಮೇಲೆ ಬರಬಂದು ಬಹುಮಾನವನ್ನು ಸ್ವೀಕರಿಸಬೇಕು. ಬಹುಮಾನವನ್ನು Arsikere ಮೀನಣ್ಣ ಹಾಗೂ ಆನಂದಣ್ಣ ಅವರು ದಯಮಾಡಿ ದ್ವಿತೀಯ ಬಹುಮಾನವನ್ನು ಅವ್ರಿಗೆ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕು ಅವರಿಗೆ. ದ್ವಿತೀಯ ಬಹುಮಾನವನ್ನ ಬೇಗಹಳ್ಳಿ ಆನಂದಣ್ಣ ಹಾಗೂ ಮೀನಣ್ಣವರು ನಾಗರಾಜಪುರ ತಂಡಕ್ಕೆ 25,000 ರು ನಗದು ಹಾಗೂ ಆಕರ್ಷಕ ಟ್ರೋಫಿ. ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕು. ಎಲ್ಲರೂ ಮೀನಣ್ಣವರು ಆನಂದಣ್ಣವರು ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕು. ಆ ಬೈಗನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ತಮ್ಮಯ್ಯರವರು ಕೂಡ ಕೇಳ್ಕೊಂಡಾಗ ಬಹಳ ಉತ್ಸುಕರಾಗಿ ಬಂದಿರ್ತಾರೆ. ಅವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಅದೇ ರೀತಿ ಆ ಶೇಖರಣ್ಣ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಕೂಡ ಮೊದಲ ಬಹುಮಾನಕ್ಕೆ ಪ್ರೋತ್ಸಾಹ ಕೊಟ್ಟು ಬಹಳ ಸಹಕರಿಸ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಕೋರ್ತಾ ಇದ್ದೇವೆ. ದಯಮಾಡಿ ಚಪ್ಪಾಳೆ ಮೂಲಕ ನಾವು ಸಹಕರಿಸಬೇಕಂತ ವಿನಂತಿ ಕೊಡ್ತಾರೆ. ಅದೇ ರೀತಿ ಮಾಡಿರ್ತಾರೆ, ಪ್ರೋತ್ಸಾಹ ಕೊಟ್ಟಿರ್ತಾರೆ ಕ್ರೀಡೆಗೆ, ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಮೀನಣ್ಣ ಅವರು ದಯಮಾಡಿ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಆನಂದ್ ಅವರು
ಬೇಡ, ಈ ಟೂರ್ನಮೆಂಟ್ ಯಾರು
ದಯಮಾಡಿ ತಾಗಬೇಕಂತ ಕೇಳ್ಕೊಳ್ತೇವೆ. ಅದೇ ರೀತಿ ದಯಮಾಡಿ ಪ್ರಹ್ಲಾದ್ ಅವರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಅದೇ ರೀತಿ ಮಂಜುನಾಥ್ ಅರಸೀಕೆರೆ ಮಂಜಣ್ಣವರು ಕೂಡ ಬಹಳಷ್ಟು ಸಹಕರಿಸ, ಅವರು ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಪರಮೇಶ್ವರ್ ಅವರು ವೇದಿಕೆ ಮೇಲೆ ಬರಬೇಕು, ದಯಮಾಡಿ ಬರಬೇಕು. ಪ್ರಹ್ಲಾದ್ ಅವರು ಬಹಳಷ್ಟು ದಯಮಾಡಿ ಚಪ್ಪಾಳೆ ಮೂಲಕ ಎಲ್ಲರೂ ಸಹಕರಿಸಬೇಕಂತ ಕೇಳ್ತಾ ಇದ್ದಾರೆ. ಬಹಳಷ್ಟು ಶ್ರಮಪಟ್ಟು ಹಗಲು ರಾತ್ರಿ ಹುಡುಗರೊಂದಿಗೆ ಪ್ಲಾನ್ ಮಾಡಿ ಆಟವನ್ನು ನಡೆಸಲೇಬೇಕಂತ ನಡೆಸುತ್ತಾರೆ. ಪರಮೇಶ್ವರ್ ಅವರಿಗೆ ಹೃದಯಪೂರ್ವಕ ಪೂರ್ವಕ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಉದಯ್ ಕುಮಾರ್ ಅವರು ಕೂಡ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ.
ಈ ಟೂರ್ನಮೆಂಟ್ ಆಯೋಜನೆ ಆಗೋಕೆ ಉದಯ್ ಅವರು ಕಾರಣ. ಯಾಕೆಂತಂದ್ರೆ ಅವ್ರ ಬಾಮೈದವರು ತೀರ್ಕೊಂಡಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಕ್ಕೆ ಉದಯ್ ಅವರು ಮುಂದೆ ಬಂದ್ರು. ಹಾಗಾಗಿ ಒಂದು ಟೂರ್ನಮೆಂಟ್ ಚೆನ್ನಾಗಿ ನಡೆದಿದೆ. ಈ ಟೂರ್ನಮೆಂಟ್ ಬಗ್ಗೆ ಒಂದ್ ಎರಡು ಉದಯ್ ಅವ್ರು ಮಾತಾಡ್ಬೇಕು ಅಂತ ಕೇಳ್ಕೊಂತೀನಿ. ಮಾತಾಡಿ ಸರ್. ಇಲ್ಲ, ಮಾತಾಡಿ, ಏನಾಗಲ್ಲ.
ಜೇನುಕಲ್ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹಾಗೂ ಬೈರನಹಳ್ಳಿ ಗ್ರಾಮಸ್ಥರ ಹುಡುಗರು ನಮ್ಮ ಜೇನುಕಲ್ ಹೆಸರಿನಲ್ಲಿ ಒಂದು ಕ್ರೀಡಾಂಗಣ ಮಾಡೋಣ ಅಂತ ಎಲ್ಲ ಹುಡುಗರು ಕ್ರೀಡಾಕೂಟ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಅದಕ್ಕೋಸ್ಕರ ನಾನು ಸ್ವಲ್ಪ ಆಯ್ತು ಮಾಡ್ರಪ್ಪ, ನಿಮ್ ಖುಷಿ ನನ್ ಖುಷಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಪ್ರೋತ್ಸಾಹ ಕೊಟ್ಟೆ. ಹಾಗಾಗಿ ನಮ್ಮ ಬೈರನಹಳ್ಳಿ ಹುಡುಗರು ಹಾಗೂ ಗಾಂಧಿನಗರ ಹುಡುಗರು ಎರಡು ಟೀಮ್ ಸೇರಿ ಒಂದು ಕ್ರೀಡಾಕೂಟವನ್ನು ಆರಂಭಿಸಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಸೂಪರ್ ಮಾತಾಡು.
ಉದಯ್ ಕುಮಾರ್ ಅವರ ಧನ್ಯವಾದಗಳು.
ಬ್ರೈಟ್ನೆಸ್.
ಆ ಚೌಡನ ಬೈಗನಹಳ್ಳಿ ಅವರು ಕೂಡ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸೂಚಿಸ್ತಾ ಇದ್ದಾರೆ. ಆಮೇಲೆ ಆ ರಕ್ಷಕ ಬೈಗನಹಳ್ಳಿ ಪ್ರತಿ ಸಾರು ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ. ಪ್ರತಿ ಸಲ ಮಡಿಕೇರಿಯಿಂದ ಬೈರನಹಳ್ಳಿ ತಂಡ ಟೂರ್ನಮೆಂಟ್ ಅಂತ ಗೊತ್ತಾದ್ರೆ ಸಾಕು, ಎಂಥದ್ದೇ ಸಿಚುವೇಶನ್ ಇರಲಿ ಬಂದು ಆಡ್ಸ ಅವ್ರಿಗೆ ಅವರು.
ಟೂರ್ನಮೆಂಟ್ ಬಗ್ಗೆ ನಡೆದಾಗಿಂದಲೂ ಎಲ್ಲ ವಿಚಾರಗಳೆಲ್ಲ ತಿಳಿಸ್ಕೊಟ್ಟಂತಹ ಶಶಿ ಅವರಿಗೂ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ಕಾಮೆಂಟ್ರಿ ಯಾರು? ಕಾಮೆಂಟ್ರಿ ಆರ್ಡರ್ ಮಾಡಿದ್ರು.
ಅಂತ.
ಹಾಗೆ ಎಲ್ಲ ರಿಪೋರ್ಟರ್ ನಮ್ಮ ಅರಸೀಕೆರೆ ತಾಲೂಕಿನ ಎಲ್ಲಾ ಮೂಲೆಗಳಲ್ಲೂ ಅತಿ ಹೆಚ್ಚು ವೇಗವಾಗಿ ಸುದ್ದಿ ಹೋಗುವಂತ ಸುದ್ದಿ ಬಿತ್ತರಿಸುವಂತಹ ನಮ್ಮ 7 ನ್ಯೂಸ್ ಅರಸೀಕೆರೆ ಜೀವನ್ ಅವರು ಬರ್ಬೇಕು ಅಂತ ಕೇಳ್ಕೊಂತ ಇದ್ದೇನೆ. ಇವ್ರದ್ದು ನೀವು ಯಾವುದೇ ಸಮಯದಲ್ಲೂ ಏನೇ ಸಮಸ್ಯೆ ಆದ್ರೂ ಪತ್ರಕರ್ತರಿಗೆ ಯಾವ ಟೈಮಲ್ಲಿ ಬೇಕಾದ್ರೂ ಫೋನ್ ಮಾಡ್ಬೋದು. ಜೀವನ್ ಅರಸೀಕೆರೆ ಅಂತೇಳಿ 7 ನ್ಯೂಸ್ ಓಡ್ ಬರ್ತಾನೆ. ಹಗಲು ರಾತ್ರಿ ಕೆಲಸ ಮಾಡುವಂತ ಹುಡುಗ.
ಕುಮಾರ್ ಹಾಗೂ ರಮೇಶ್ ದಯಮಾಡಿ ಪ್ರಥಮ ಬಹುಮಾನವನ್ನು ಮಲ್ಲಾಪುರ ತಂಡಕ್ಕೆ ವಿತರಿಸಬೇಕು. ನೀಡಿರ್ತಕ್ಕಂಥ ದಾನಿಗಳು ಉದಯ್ ಕುಮಾರ್, ಧರ್ಮಣ್ಣ ಹಾಗೂ ರಮೇಶ್ ಗಾಂಧಿನಗರ. ನೀಡಬೇಕಂತ ತಮ್ಮನ್ನು ಕೇಳ್ಕೊಳ್ತಾ ಇದ್ದೇವೆ. ಪ್ರಥಮ ಬಹುಮಾನದ ವಿಜೇತರು ಮಲ್ಲಾಪುರ ತಂಡದವರಿಗೆ ಅಭಿನಂದನೆಗಳ ಬೆಂಗಳೂರು ತಂಡದ ಪರವಾಗಿ. ಅದೇ ರೀತಿ ಹಾಗೆ.